ಎಲ್ಲರಿಗೂ ನಮಸ್ಕಾರಗಳು. ನನ್ನ ಕವನದ ಶೀರ್ಷಿಕೆ ಬರಹ. ಬರಹ ಮನ ಮುಟ್ಟುವಂತಿರಬೇಕು, ಬರಹ ಕಲಿಕೆಯನ್ನುಂಟು ಮಾಡಬೇಕು, ಬರಹ ಬದುಕನ್ನು ಕಲಿಸಬೇಕು, ಬರಹ ಸೋತು ಗೆಲ್ಲುವಂತಿರಬೇಕು. ಬರಹ ಮನ ಮುಟ್ಟುವಂತಿರಬೇಕು, ಬರಹ ಕಲಿಕೆಯನ್ನುಂಟು ಮಾಡಬೇಕು, ಬರಹ ಬದುಕನ್ನು ಕಲಿಸಬೇಕು, ಬರಹ ಸೋತು ಗೆಲ್ಲುವಂತಿರಬೇಕು. ಬ್ರಹ್ಮ ಬರೆದ ಹಣೆಬರಹ ಬದಲಿಸುವಂತಿರಬೇಕು, ಜೀವನ ರೂಢಿಸುವಂಥ ಬರಹ ಬರೆಯಬೇಕು, ಸದಾ ಜೀವ ತುಂಬಿದ ಬರಹ ಆಗಿರಬೇಕು, ಉತ್ಸಾಹದ ಚಿಲುಮೆ ಬರಹ ಆಗಿರಬೇಕು. ಬ್ರಹ್ಮ ಬರೆದ ಹಣೆಬರಹ ಬದಲಿಸುವಂತಿರಬೇಕು, ಜೀವನ ರೂಢಿಸುವಂಥ ಬರಹ ಬರೆಯಬೇಕು, ಸದಾ ಜೀವ ತುಂಬಿದ ಬರಹ ಆಗಿರಬೇಕು, ಉತ್ಸಾಹದ ಚಿಲುಮೆ ಬರಹ ಆಗಿರಬೇಕು. ಬರಹಕ್ಕೆ ಜಾತಿ ಭೇದ ಇರಬಾರದು, ಬರಹಕ್ಕೆ ವಿಶಾಲ ಮನಸ್ಸಿರಬೇಕು, ಶಿಲ್ಪಕಲೆಯಂತೆ ಗಟ್ಟಿಯಾಗಿರಬೇಕು, ಪ್ರಪಂಚ ಇರುವವರೆಗೂ ಬರಹ ಇರಬೇಕು. ಬರಹಕ್ಕೆ ಜಾತಿ ಭೇದ ಇರಬಾರದು, ಬರಹಕ್ಕೆ ವಿಶಾಲ ಮನಸ್ಸಿರಬೇಕು, ಶಿಲ್ಪಕಲೆಯಂತೆ ಗಟ್ಟಿಯಾಗಿರಬೇಕು, ಪ್ರಪಂಚ ಇರುವವರೆಗೂ ಬರಹ ಇರಬೇಕು. ಬರಹ ಬರೆದವರನ್ನು ಗುರುತಿಸುವಂತಿರಬೇಕು, ಬರಹ ಸದಾ ಚಲನಶೀಲವಾಗಿರಬೇಕು. ಬರಹಕ್ಕೆ ದ್ವೇಷ ಅಸೂಯೆ ದೂರವಾಗಿರಬೇಕು, ಬರಹಕ್ಕೆ ಮಾತ್ರ ಹೃದಯವಿರಬೇಕು. ಬರಹ ಬರೆದವರನ್ನು ಗುರುತಿಸುವಂತಿರಬೇಕು, ಬರಹ ಸದಾ ಚಲನಶೀಲವಾಗಿರಬೇಕು. ಬರಹಕ್ಕೆ ದ್ವೇಷ ಅಸೂಯೆ ದೂರವಾಗಿರಬೇಕು, ಬರಹಕ್ಕೆ ಮಾತೃ ಹೃದಯವಿರಬೇಕು. ಈ ಕವನವನ್ನು ಬರೆದವರು ಕವಿತ್ರಿ ಶ್ರೀಮತಿ ಚಂದ್ರಕಲಾ ಎಂ ಪಾಟೀಲ್. ಕವನದ ಕಾವ್ಯನಾಮ, ಕವಿತ್ರಿಯ ಕಾವ್ಯನಾಮ ಚರಕ.